ಹಾಯ್ ಫ್ರೆಂಡ್ಸ್, ಜ್ಯೋತಿಷ ಶಾಸ್ತ್ರದಲ್ಲಿ ವಾಸ್ತು ಟಿಪ್ಸನ್ನು ಎಲ್ಲರೂ ಕೂಡ ನಂಬುತ್ತಾರೆ. ಹೌದು, ಹೊಸ ಮನೆ, ಹೊಸ ಬಿಸ್ನೆಸ್ ಹೀಗೆ ಏನಾದರೊಂದು ಆರಂಭಿಸುವ ಮುನ್ನ ಎಲ್ಲರೂ ಕೂಡ ಈ ದಿಕ್ಕು, ಜ್ಯೋತಿಷ್ಯ ಹೀಗೆ ಪ್ರತಿಯೊಂದನ್ನು ಕೂಡ ವಿಚಾರಿಸುತ್ತಾರೆ. ಅದೇ ರೀತಿ ಮನೆ ಗುಡಿಸಿ ಸ್ವಚ್ಛಗೊಳಿಸಲು ಎಲ್ಲರೂ ಕೂಡ ಪೊರಕೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಕೆಲವರು ಅದನ್ನು ಬಾಗಿಲಿನಲ್ಲಿ ಇಡುತ್ತಾರೆ, ಕೆಲವರು ಮನೆಯೊಳಗೆ, ಕೆಲವರು ಅಡುಗೆ ಮನೆಯಲ್ಲಿ ಕೂಡ ಇಟ್ಟುಕೊಳ್ಳುತ್ತಾರೆ. ಆದರೆ ಪೊರಕೆಯನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಸೂಕ್ತ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹೌದು, ಉತ್ತರ ದಿಕ್ಕನ್ನು ಶನಿಯ ಆಸನ ಎಂದು ಹೇಳಲಾಗುತ್ತದೆ. ಇದು ಸ್ವಚ್ಛತೆಯ ವಿಷಯವೂ ಕೂಡ ಆಗಿರುವುದರಿಂದ ಆ ಜಾಗದಲ್ಲಿ ಪೊರಕೆ ಇಡುವುದು ಉತ್ತಮ. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ. ಇನ್ನು ಪೊರಕೆ ನಿಲ್ಲಿಸುವುದು ತಪ್ಪು ಎಂದು ಕೂಡ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಇದರಿಂದ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಅದೇ ಸಮಯದಲ್ಲಿ ಪೊರಕೆಯನ್ನು ಇನ್ನೊಬ್ಬರಿಗೆ ಕೂಡ ಕೈಯಿಂದ ನೀಡಬಾರದು. ಇನ್ನು ಹೊಸ ಪೊರಕೆ ಖರೀದಿಸಲು ಎಲ್ಲ ದಿನಗಳು ಒಳ್ಳೆಯ ದಿನಗಳೆಂದು ಹೇಳಲಾಗುತ್ತದೆ. ಆದರೆ ಶನಿವಾರದಂದು ಪೊರಕೆಯನ್ನು ಖರೀದಿಸುವುದು ಒಳ್ಳೆಯದಲ್ಲ. ಇನ್ನು ಗುರುವಾರ ಮತ್ತು ಶುಕ್ರವಾರ ಪೊರಕೆಯನ್ನು ಖರೀದಿಸಬೇಡಿ. ಇನ್ನು ವೈಪರ್ ಚಿಕ್ಕದಾಗಿದ್ದರೆ ತಕ್ಷಣ ಅದನ್ನು ಬದಲಾಯಿಸಿ. ಪೊರಕೆ ಉದ್ದವಾದಷ್ಟು ಗುಡಿಸುವುದು ಸುಲಭ. ಇದರಿಂದ ಅನೇಕ ಸಮಸ್ಯೆಗಳು ಕೂಡ ದೂರವಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.